ಅಲ್ಲ ಕಣ್ಲ ಸೀನಪ್ಪ, ಈಗ ನಾವು ಗಣಪತಿ ಇಕ್ಬೇಕಲ್ವೇ? ದುಡ್ಡನ್ನ ಮನ್ಮಂತಕ್ಕೂ ಹೋಗಿ ದುಡ್ಡು ಕೇಳೋದ, ಇಲ್ಲ ಯಾರನ್ನ ಒಬ್ರು ಇಬ್ರು ಮೂವರು ಹಿಂಗೆ ಕೇಳೋದ? ಏನ್ ಮಾಡೋದಲ್ಲ, ಎಲ್ಲಾರ ಮಂತಕ್ಕೆ ಹೋಗಿ ದುಡ್ಡು ಕೇಳ್ಕೊಂಬರೋಣ ನಾವೀಗ?
ಹ್ಞೂ ಕಣ್ ಗೌಡ್ರೆ, ಎಲ್ಲಾರ ಮಂತಕ್ಕೂ ಹೋಗ್ಬೇಕು. ಮತ್ತೆ ಒಬ್ರು ಇಬ್ರು ದುಡ್ಡು ಕೇಳಿದ್ರೆ ನಾವು ಗಣಪತಿ ಆಗ್ತಾ ಇದ್ದೇನೆ ಹೇಳಿ? ಅದೇ ಎಲ್ಲ ಖರ್ಚು ಹಾಕಿ ಅಂತೀನಿ ನಾನೇ ಅಂತಂದ್ರೆ ನೀವು ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ರಿ. ಆದರೆ ಗಣಪತಿ ಇಕ್ಬೇಕಾದ್ರೆ ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕು ಗೌಡ್ರೆ. ಯಾಕೆ ಅಂತ ಕೇಳ್ರಿ, ಹೇಳ್ತೀನಿ. ಈಗ ಗಣಪತಿ ತಂದು ಇಕ್ತೇವೆ ನಾವು, ಅವಾಗ ಓ ನೋಡ್ರಪ್ಪ, ಇವ್ರಿಗೆ ಬೇಕಾದರ್ಥ ಮಾತ್ರ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟು ಗಣಪತಿ ಹಬ್ಬ ಮಾಡ್ತಾ ಇದ್ದಾರೆ, ಯಾಕೆ ನಮ್ಮ ಏನು ದುಡ್ಡಿರ್ಲಿಲ್ವಾ ಅಥವಾ ನಮ್ಮನೆ ದುಡ್ಡು ಅವ್ರಿಗೆ ಬೇಡವಾ ಅಂತ ಜನ ಬೈಕೊಂತಾರೆ. ಅದು ನಮ್ಮ ಮೇಲೆ ತಪ್ಪು ಹೊರಿಸ್ಕೊಂಬಕ್ ನಾವು ಯಾವತ್ತೂ ರೆಡಿ ಇರಬಾರ್ದು ಗೌಡ್ರಿ. ನನ್ನ ಪಾಲಿಸಿ ಏನಂದ್ರೆ, ಎಲ್ಲರ ಮಂತಕ್ಕೂ ಹೋಗೋಣ. 5 ರೂಪಾಯಿ ಕೊಡಲಿ, 10 ರೂಪಾಯಿ ಕೊಡಲಿ, 500 ರೂಪಾಯಿ ಕೊಡಲಿ, 1000 ರೂಪಾಯಿ ಕೊಡಲಿ, ಅದಕ್ಕೆ ನಮಗೆ ಬೇಜಾರಿಲ್ಲ. ಎಲ್ಲರ ಮಂತಕ್ಕೂ ಹೋಗಿ, ಯಾಕ ನಿಮ್ಮ ಕೈಲಾದಷ್ಟು ದುಡ್ಡು ಕೊಡಬೇಕು, ಎಣ್ಣ ನಿಮ್ಮ ಕೈಲಾದಷ್ಟು ದುಡ್ಡು ಕೊಡಬೇಕು, ಗಣಪತಿ ಇಕ್ತಾ ಇದೀವಿ ಅಂತ ಕೇಳೋಣ. ಹೆಂಗ ಗೌಡ್ರೆ? ಅಲ್ಲ, ನೀವು ಗೌಡ್ರು, ನೀವು ಹೆಂಗೆ ಹೇಳ್ತೀರ ಹಂಗೆ.
ಕರೆಕ್ಟು ಕಣ್ಲಿ. ಲೇ ಸೀನಪ್ಪ, ನೀನು ಹೇಳ್ತಿರೋದು ನಿಜ ಕಣ್ಲ. ಹಂಗಾರೆ ಒಂದು ಕಡೆಯಿಂದ ಹೋಗ್ಬಿಡೋದು ನಡಿ. ಹಾ, ಯಾರ ಮನೆನೂ ಬಿಡೋದು ಬೇಡ. ಅಂಗಡಿ ಮಂತಾಗಿಂದ ಹಿಡಿದು ಇಲ್ಲಾಸಿ ಪ್ರಮೀಳಮ್ಮರ ಮಂತಾಗಾಸಿ, ನಿಮ್ಮಂತಾಗಾಸಿ, ಸವಿತಮ್ಮರ ಮಂತಾಗಾಸಿ, ಸೀದಾ ಒಂದು ರೌಂಡ್ ಹಂಗೆ ಬಂದ್ಬಿಡೋಣ. ಹಾ, ಕೊಟ್ಟೋಟ್ ಕೊಟ್ಬಿಡ್ಲಿ. ಏನಂಶ, ಈಗ ನೀನು ಹೇಳ್ದಂಗೆ 5 ರೂಪಾಯಿ ಕೊಡಲಿ, 10 ರೂಪಾಯಿ ಕೊಡಲಿ, ಗಣಪತಿ ಇಕ್ಕಿದ ಮೇಲೆ ನಮ್ಮನ್ನ ನಿಷ್ಠುರ ಮಾಡಬಾರ್ದು ನೋಡು, ಅಲ್ವೇ? ಕರೆಕ್ಟು, ನೀನು ಹೇಳೋದು 100ಕ್ಕೆ 100 ನಿಜ. ನಡಿ ಹೋಗೋಣ.
ಹ್ಞೂ ಕಣ್ರಿ ಗೌಡ್ರೆ, ಅವನ್ ಸೀನ ಕುಡಿದು ಮಾತಾಡಿದ್ರು ಕರೆಕ್ಟಾಗಿ ಮಾತಾಡ್ತಾನೆ. ಯಾಕಂದ್ರೆ ಈಗ ಬಡವ್ರು ಬಗ್ರು ಇರ್ತಾರೆ ನೋಡು, ಅವರು 5 ರೂಪಾಯಿ ಕೊಡ್ಲಿ, 10 ರೂಪಾಯಿ ಕೊಡ್ಲಿ, ಸ್ವಾಮಿ ಕಾರ್ಯ ಅದು, ಸ್ವಕಾರ್ಯ ಅಲ್ಲ, ನಮ್ದಲ್ಲ ಅದು. ಸ್ವಾಮಿ ಕಾರ್ಯ ಆಗಿರೋದ್ರಿಂದ 5 ರೂಪಾಯಿ ಕೊಟ್ರೆ ಅವ್ರದ್ದು ಸೇರ್ಕೊಂತೈತಿ. ಅದಕ್ಕೆ ಎಲ್ಲಾರ ಮತ್ತಕ್ಕೆ ಹೋಗೋದ್ ನಡೀರಿ. ಯಪ್ಪ ಯಪ್ಪ, ನಾನು ಬರ್ತೀನಿ ಕಣಪ್ಪ ನಿಮ್ ಜೊತೆಗೆ. ಯಪ್ಪ, ನಾನು ಬರ್ತೀನಿ ಕಣಪ್ಪ.
ಇತ್ಲಿಂದ ಜಾಡ್ಸೋದ್ರೆ ಸ್ಕೂಲ್ ಬಾಗ್ಲಕ್ ಬಿದ್ದಿರ್ಬೇಕು ಬಡವ ರಾಸ್ಕಲ್. ಸ್ಕೂಲ್ಗೆ ಹೋಗೋದು ಬಿಟ್ಟು ಯಾಕೋ ನಮ್ಮ ಜೊತೆ ಬರ್ತೀನಿ ಅಂತೀಯ? ಭಯಭಕ್ತಿ ಇಲ್ಲ ನಿನಗೆ? ನೋಡು, ಯಾವನ ಹುಡುಗರು ಬಂದೇವಾ, ನಾನು ಬರ್ತೀನಿ ನಾನು ಬರ್ತೀನಿ ಅಂತಾನೆ. ನಿನಗೆ ಸಲಿಗೆ ಜಾಸ್ತಿ ಐತ್ ಕಣಲೇ ನನ್ನ ಮಗನೇ. ದೊಡ್ಡ ದೊಡ್ಡ ಮಾತಾಡ್ಬೇಕಾದ್ರೆ ಯಾತಲ್ಲ ನಿಂದು? ನಡಿಯೋ ಮಂತಾಕಿ, ಈಗ ಮುಚ್ಕೊಂಡು ನಡಿಯೋ ಮಂತಾಕಿ.
ಇವತ್ತು ಮಳೆ ಬರ್ತಾಯ್ತಲ್ವಾ, ಅದಕ್ಕೆ ಅಜ್ಜಿನೂ ಅಮ್ಮಯ್ಯನು ಏನು ಸ್ಕೂಲ್ಗೆ ಹೋಗ್ಬೇಡ ಅಂತ ಹೇಳಿರು. ನೆನ್ಕೊಂಡು ಸ್ಕೂಲ್ಗೆ ಹೋದ್ರೆ ನಿಂಗೆ ಮೊದ್ಲೇ ಶೀತ ಆಗಲ್ಲ, ನೆಗಡಿ ಕೆಮ್ಮು ಕೀವು ಸೋರ್ತೈತಿ ಅಂತಂದ್ರು ಅಮ್ಮಯ್ಯರು. ಅದಕ್ಕೆ ಹೋಗಲ್ಲ ನಾನು. ಅಜ್ಜಿನ ಹೇಳಿದ್ದು ಇವತ್ತೇನ್ ಸ್ಕೂಲ್ಗೆ ಹೋಗೋದ್ ಬೇಡ ಅಂತಾನ.
ಸ್ಕೂಲ್ಗೆ ಹೋಗಲ್ಲ ನಾನಿವತ್ತು, ಮಳೆ ಬರ್ತಾ ಐತಿ.
ಲೇ ಸೀನಾ, ಬಿಡ್ಲಾ ಬಿಡ್ಲಾ, ಬಂದ್ರು ಬತ್ತಾನ್ ಬಿಡ್ಲಾ ನಮ್ ಜೊತೆಗೆ.
ಪಾಪಲೇ, ಏ ಮಂಜ, ಯಾಕಲ ಅವ್ರ ಜೊತೆಗೆ ಹೋಗ್ತಿದ್ಯಾ? ಯಾಕ ಸ್ಕೂಲ್ ಹೋಗಲ್ವೇನೋ ಇವತ್ತು? ಆಲೆ 9:30 ಆಗೈತೆ, ಇನ್ನೂನು ನಿಮ್ಮ ಅಪ್ಪಯ್ಯನಿಂದೆ ಓಡಾಡು. ಯಾಕ ಸ್ಕೂಲ್ ಹೋಗಲ್ವೇನೋ? ಅಯ್ಯಯ್ಯಯ್ಯಯ್ಯಯ್ಯೋ, ಈ ಅಜ್ಜಿ ಬಂದ್ಬಿಟ್ಟು ನನ್ನ ತಗಲಾಕ್ತಲ್ಲಪ್ಪ, ಸಿಕ್ಕಾಕಿಸ್ಬಿಡ್ತು. ಏನೋ ಒಂದು ಸುಳ್ಳು ಹೇಳಿದ್ದೆ. ಥೂ, ಯಾಕಾದ್ರೂ ಬಂತಲ್ಲಪ್ಪ ಈ ಅಜ್ಜಿ. ಅಜ್ಜಿ, ಬತ್ತೀನಿ ನಡಿ, ನಡಿ, ಅಪ್ಪನ್ ಬತ್ತೀನಿ. ಯಾಕಜ್ಜಿ ಬರಕ್ ಹೋದೆ ಇಲ್ಲಿಗೆ? ಅವ ಅಪ್ಪಯ್ಯರು ಗಣಪತಿ ದುಡ್ಡೆತ್ತಕ್ ಹೋಗ್ತಿದ್ರು, ನಾನು ಅವ್ರ ಜೊತೆಗೆ ಹೋಗ್ತಿದ್ದೆ. ಬಂದ್ಬಿಟ್ಟು ಇಲ್ಲಿ ಸ್ಕೂಲ್ಗೆ ಹೋಗೋದು ಅಂತ. ಹಂಗಂಗಾರೆ ಸ್ಕೂಲ್ಗೆ ಹೋಗೋದು ಗೊತ್ತಿಲ್ವಾ? ನೋಡಿ, ನಾನು ಬರ್ತೀನಿ. ಬಂದ್ಬಿಟ್ಟು ಇಲ್ಲಿ ಪಾಪ ಸ್ಕೂಲ್ಗೆ ಹೋಗೋದು ಬಾರೋ ಅಂತ ಕರಿತೈತಿ. ಮಳೆಗೆ ನೆನ್ಕೊಂಡು ಯಾವನು ಹೋಗ್ತಾನೆ? ಹೋಗು. ಓ, ಬಂದ್ಬಿಡ್ತೀವಿ ಅಜ್ಜಿ ಹೇಳಕ್ಕೆ. ಯಾರು ಹೋಗಲ್ಲ ಒಂದು ಹುಡುಗರು ಸ್ಕೂಲಿಗೆ, ಇವತ್ತು ನಾನು ಒಬ್ಬನೇ ಹೋಗೋಣ? ಮಳೆ ನೋಡಲ್ಲ ಹೆಂಗ್ ಬರ್ತೈತೆ, ನೆನ್ಕೊಂಡು ಹೋಗ್ಲಿ ನಾನು. ನನಗೆ ಗೊಣ್ಣೆ ಬರ್ತೈತೆ ನೆನ್ಕೊಂಡು ಶೀತ ಆದ್ರೆ. ಯಲ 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 ಯಲ, ದುರ್ಮೀರಿದ್ ಗಂಡ್ಸೆ. ಯಾ ಬಾ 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 ಬಾ. ಅಗಳ ಅವನ್ ಪ್ರದೀಪ, ವಸಂತ, ಆ ಪಿಂಕಿ, ಪರಿಮಳ ಎಲ್ಲರೂ ಹೋಗ್ತಾ ಇದ್ದಾರೆ ಸ್ಕೂಲ್ಗೆ. ಅವ್ರಿಗಿಲ್ಲದ ಮಳೆ ನಿನಗ್ ಬತ್ತೈತ್ ಮಳೆ. ಇಲ್ಲಿ ಅಕ್ಕ ಹಾಕು ಗೊಣ್ಣೆ ಸೋರ್ತೈತೆ, ಕಿವು ಸೋರ್ತೈತೆ ಅಂತಾನ ನಾಟಕಗಳನ್ನ ಆಡ್ಕೊಂಡು ಸ್ಕೂಲಿಗೆ ಚಕ್ಕರ್ ಹೊಡಿಯಕ್ ನಿಂತಿದ್ಯಾ ನೀನು? ಅಲೆಲೆಲೆಲೆಲೆಲೆಲೆ, ದೊಡ್ಡ ಗಂಡಸ್ ಕಣಪ್ಪ ನೀನು. ಆ ಅಸಸೂರ ನಡಿಯಲ್ಲ, ನಡಿಯೋ, ನಿಮ್ ಸ್ಕೂಲ್ ತಕ್ ಬರ್ತೀನಿ ನೋಡಿ. ಆ ಬಾ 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 ಬಾ, ಮಳೆ ಬರ್ತಿರೋದಕ್ಕೆ ರಜೆ ಕೊಟ್ಟಿದ್ದೀರಾ ಅಂತಾನೆ ನಿಮ್ ಸ್ಕೂಲರ್ನ ಕೇಳ್ತೀನಿ ನಡಿಯಲ್ಲ.
ಕೇಳಿಸ್ಕೊಂಡ್ರೇನ್ರಿ ಗೌಡ್ರೆ ಈ ನನ್ನ ಮಗ ಹೇಳೋ ಸುಳ್ಳ? ಆ? ಅದಕ್ಕೆ ಈ ನನ್ನ ಮಗನ್ನ ಕಂಡ್ರೆ ನನಗಾಗಲ್ಲ ಈ ನಡುವೆ ಯಾಕಣ. ಆ? ಮೊದಲು ಭಾಳ ಬುದ್ಧಿವಂತ ಇದ್ದ, ಚಂದ ಓದ್ತಿದ್ದ. ಇವಾಗ ಆಡ ಹುಡುಗರ ಜೊತೆಗೆ ಸೇರ್ಕೊಂಡ್ಬಿಟ್ಟು ಇಲ್ಲೊಂದು ನಾಟಕ ಕಳ್ತೆ ಅವ್ನು ಸುಳ್ಳು ಹೇಳೋದನ್ನ. ನನ್ ತಗೋ ನಿಮ್ ತಗೋ ಏನು ಹೇಳಿ ಹೇಳ್ರಿ ಅವನು. ಅಜ್ಜಿನೂ ಅಮ್ಮಯ್ಯ ಸ್ಕೂಲ್ಗೆ ಹೋಗೋದು ಬೇಡ, ಇವತ್ತು ಮಳೆ ಬರ್ತೈತೆ, ನೆನ್ಕೊಂಡೋದ್ರೆ ನೆಗಡಿ ಕೆಮ್ಮು ಆಗ್ತೈತೆ, ನೀನು ಹೋಗೋದು ಬೇಡ ಅಂತ ಅಮ್ಮಯ್ಯರು ಹೇಳಿರು ಅಂತ ನಮ್ ತಾಯಿ ಹೇಳ್ದ. ಈಗ ಅವ್ರ ಅಜ್ಜಿ ಬಂದು ಕೇಳ್ತಿರೋದು ಏನಂತ ಇದನ್ನ ಹೇಳ್ರಿ. ಹಾ, ಯಾರು ಹುಡುಗರು ಯಾರು ಸ್ಕೂಲ್ಗೆ ಹೋಗಲ್ಲ ಅಂತಾನೆ. ಇಂಥವೇ ನನ್ನ ಮಗ ಕಲಿಯೋದು ಮಾತುಗಳನ್ನ ಮೊಣಕಾಲಿಂದ ಕೆಳಗೆ. ಈಗಲ್ರಿ ಗೌಡ್ರೆ, ಹೇಳ್ತೀನಿ ಕೇಳ್ರಿ, ನಾನು ಹುಟ್ಟು ಸಣ್ಣ ನನ್ನ ಮಗ ನಾನು. ನನ್ನ ಬಗ್ಗೆ ಇವನಿಗೆ ಗೊತ್ತಿಲ್ಲ ಇನ್ನೂ. ನಾನು ಒಯ್ಯಕ್ ಶುರು ಹಚ್ಕೊಂಡ್ಬಿಟ್ರೆ ಗುನಿ ಗುನಿ ಕಟ್ಟಿಸ್ದಂಗ ಬಿಡ್ತೈತೆ. ಓಯ್ ಓಲಿ ನನ್ನ ಮಗ ಪಾಪ ಸಣ್ಣಂದನು, ಅವನ ಮೇಲೆ ಕೈ ಮಾಡಬೇಡ್ದು ಅಂತ ನಾನು, ಏ ಗೌಡ್ರೆ, ದಮ್ ತಡ್ಕೊಂಡಿದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಮೊಣಕಾಲಿಂದ ಕೆಳಕ್ಕೆ ಚಟ್ನಿ ಚಟ್ನಿ ಹರಿದು ಬಿಡ್ತಿದ್ದೆ. ಓ.
ಲೇ ಲೇ, ಬಿಡ್ಲ ಓಲೆ ಅತ್ತ. ಏನೋ ಹುಡುಗರು ತಪ್ಪು ಮಾಡ್ತಾವೆ, ನಾವು ಕ್ಷಮಿಸ್ಬೇಕಲ್ಲ, ಬಿಡ್ಲ ಹೋಗ್ಲಿ.
ಏ, ತಿರಿಕೇಳ ಈ ಕಡೆಗೆ, ನಮ್ಮಮ್ಮ ಇನ್ನೇನೋ ನೋಡ್ತೀಯ, ತಿರಿಕೇಳ ಈ ಕಡೆಗೆ.
ಯಪ್ಪ, ಅದೇ ಮಳೆ ಬರ್ತಿತ್ತಲ್ಲ, ಅದಕ್ಕೆ ನಾನು ಹಂಗಂದೆ, ಬೈಬೇಡ ಕಣಪ್ಪ ನನ್ನ, ಬೈಬೇಡ. ಮಳೆ ಬರ್ತಿತ್ತಲ್ಲ, ಅದಕ್ಕೆ ಸ್ಕೂಲ್ಗೆ ಹೋಗಿ ಯಾರು ಹೋಗ್ತಾರೆ ನಂಗಂದೆ, ಬೈಬೇಡ ಕಣಪ್ಪ.
ಆಹಾ, ಲೇ ಲೇ, ಎಲ ಎಲ ನನ್ನ ಮಗನೇ, ನಾಟಕ ನಾನೇ ಆಡ್ತೀನಿ ಅಂತಂದ್ರೆ ನನಗಿನ್ನೂ ಒಂದು ನಾಟಕ ಆಡಿಚಲ್ಲಲ್ಲ ನೀನು. ಆ ಆಸ್ಕರ್ ಪ್ರಶಸ್ತಿಗೆ ನಿನ್ನ ರೆಕಮೆಂಡ್ ಮಾಡಬೇಕು. ಮಾಡ್ತೀನಿ ನನ್ನ ಮಗನೇ. ಇಲ್ಲ, ನಿನ್ನ ನನ್ನ ಮಾತು ಕೇಳಲ್ಲ, ನಿಮ್ಮ ಅಮ್ಮನ ಮಾತು ಕೇಳಲ್ಲ, ನಿಮ್ಮ ಅಜ್ಜಿ ಮಾತು ಕೇಳಲ್ಲ, ಎಲ್ಲರನ್ನೂ ಸದ್ರು ಕಾಯ್ಕೊಂಬಿಟ್ಟಿದ್ದೆ ನೀನು. ನಡಿ, ನಿಮ್ಮ ಸ್ಕೂಲ್ ತಕ್ಕೆ ಬರ್ತೀನಿ ನಡಿ. ಸ್ಕೂಲ್ ತಕ ಬಂದು, ಮೇಷ್ಟ್ರೇ, ನೀವಿದನ್ನೇನ ನಿಮ್ಮ ಶಿಷ್ಯ ಮಹಾಶಯನಿಗೆ ಕಳಿಸಿರೋದು ಬುದ್ಧಿನ? ಬರೇ ಸುಳ್ಳು ಹೇಳ್ಕೊಂಡು ಓಡಾಡ್ತಾನೆ ಊರಾಗೆ ಅಂತ ಕೇಳಿ ನಿನಗೆ ಒದಿಸ್ಲಿಲ್ಲ ಅಂತಂದ್ರೆ ನಾನು ಸೀನಪ್ಪಲ್ಲ. ನಡಿ ಹೋಗೋಣ ನಾವು ನಿಮ್ಮ ಸ್ಕೂಲ್ ತಕ ಹೋಗೋಣ ನಡಿ.
ಯಪ್ಪೋ, ನನಗೆ ಗಣಪತಿ ಅಂದ್ರೆ ಇಷ್ಟ ಕಣಪ್ಪ, ಅದಕ್ಕೆ ಸುಳ್ಳು ಹೇಳ್ದೆ ಕಣಪ್ಪ. ಇನ್ನೆಂದು ಸುಳ್ಳು ಹೇಳಲ್ಲ, ದೇವರಾಣೆಗೂ ಇನ್ನೆಂದು ಸುಳ್ಳು ಹೇಳಲ್ಲ. ನಾನೆಂದು ನಿಂತಾಗ ಸುಳ್ಳು ಹೇಳಿರ್ಲಿಲ್ಲ ಕಣಪ್ಪ. ಗಣಪತಿ ಇಕ್ಕಕ್ಕೆ ದುಡ್ಡೆತ್ತುತ್ತೀವಿ ಅಂತ ಹೋದ್ರಲ್ಲ, ಅದಕ್ಕೆ ನಾನು ನಿಮ್ ಜೊತೆಗೆ ಬರೋಣ ಅಂತ ಸುಳ್ಳು ಹೇಳ್ದೆ. ಅಷ್ಟೊತ್ತಿಗೆ ಈ ಅಜ್ಜಿ ಬಂತು, ಈ ಅಜ್ಜಿನೇ ಬಂದು ಎಲ್ಲ ಹಾಳು ಮಾಡಿದ್ದು. ಇಲ್ಲಾಂದಿದ್ರೆ ಹೆಂಗೋ ಎಲ್ಲ ಸರಿ ಇರೋದು. ಇನ್ನೊಂದಿರ ಎಂದು ಸುಳ್ಳು ಹೇಳಲ್ ಕಣಪ್ಪ. ಯಪ್ಪ, ಯಪ್ಪ, ನಿನ್ ಕೈ ಮುಗಿತೀನಿ, ಮೇಷ್ಟ್ರು ತಕ್ ಬಂದು ಹೇಳ್ಬೇಡ ಕಣಪ್ಪ, ಸ್ಕೂಲ್ ತಕ್ ಬಂದು ಹೇಳ್ಬೇಡ ಕಣಪ್ಪ, ಭಯವಾದಂಗ ಆಗ್ತೈತ್ ನನಗೆ. ಈಗ ಹೊಸ ಮೇಷ್ಟ್ರು ಬಂದವ್ರೆ, ಗಣಿತದ ಮೇಷ್ಟ್ರು ಅವರು. ಮತ್ತೆ ಈ ಹುಣಸೆ ಬರ್ಲಿರ್ತಾವಲ್ಲ, ಹುಣಸೆ ಬರ್ಲು ತೋರಿಸಿ ಪ್ರಾಣ ಬಗ್ಸಿ ಸೊಂಟ ಕೊಯ್ತಾರ ಕಣಪ್ಪ, ಮುಚ್ಚ ತಕೊಂಡ್ ಕಡ್ದಂಗ ಆಗ್ತೈತೆ. ನನ್ ಕೈಯಲ್ಲಿ ತಡ್ಕೊಂಬಕ್ ಆಗಲ್ ಕಣಪ್ಪ. ಯಪ್ಪೋ, ಸ್ಕೂಲ್ ತಕ್ ಬರ್ಬೇಡ ಕಣಪ್ಪ, ಇನ್ನೊಂದಿನ ಸುಳ್ಳು ಹೇಳಲ್ಲ.
ಬಡ್ಕಂತಿದ್ದೆ, ಕುಡ್ದು ಮಂತಕ್ ಬರ್ಬೇಡ ಕಳ್ಳ, ಕುಡ್ದು ಮಂತಕ್ ಬರ್ಬೇಡ, ನೀನ್ ಅನಿಷ್ಟ ಬುದ್ಧಿನ ಕಲ್ತ್ಕೊಂತಾನ ನಿನ್ನ ಮಮ್ಮ, ನಿನ್ನ ಮಗನು ಅಂತಾನ. ನನ್ನ ಮಾತು ಕೇಳ್ತಿದ್ದೆ ನೋಡು, ಈಗ ನಿನ್ನ ಮಾತನ್ನು ಸದ್ರ ಕಾಯ್ಕಣೆ ನೀನು. ಅಪ್ಪ ಯಾದನು ಮಕ್ಕಳಿಗೆ ಭಯಭಕ್ತಿ ಕಲಿಸ್ಬೇಕು, ಕುಂಡಿ ಮೇಲೆ ಎರಡು ಕೊಟ್ಟು ಓದ್ಕೊಳ್ಳಲ್ಲ ಬರ್ಕೊಳ್ಳಲ್ಲ ಸ್ಕೂಲ್ ಹೋಗಲ್ಲ ಅಂತಾನ ಹೇಳೋದ್ ಕಲಿಸ್ಬೇಕು. ನೀನು ಕುಡ್ಕೊಂಡು ಊರ್ ತುಂಬಾ ಮೆರೆದಾಡ್ಕೊಂಡು ಹೋದ್ರೆ ಮಕ್ಕಳು ನಿನ್ ಬುದ್ಧಿನೇ ಕಲಿತಾವ್ ಕಣೋ. ಅದಂಗ ಹೇಳ್ತಾರಲ್ಲ,
ಅದೆಂತದು, ನೂಲ್ನಂತೆ ಸೀರೆ ತಾಯಂತೆ ಮಗಳು ಅಂತಾನೆ. ಆಗ ಹಂಗೆ ತಂದೆ ತಾಯಿ ಏನ್ ಮಾಡ್ತಾವೋ ಮಕ್ಕಳು ಅದನ್ನೇ ಕಲಿತಾವೆ. ಹಾ, ಒಂದ್ರ ಒಟ್ಟು ನೆಪ್ಪಿಕ್ಕ ನೀನು. ಏನೋ ನಾನು ಕುಡಿದ್ರೆ ಏನಾಕೈತೆ ಎತ್ತಾಕೈತೆ ಅಂತಿದ್ದಲ್ಲ, ಈಗ ನೋಡಿಗ ನಿನ್ ಮಗ ಎಂದನ ಸುಳ್ಳು ಹೇಳಿದ್ನಿ ನಿನ್ ಮುಂದೆ, ಈಗ ನಿನ್ ಮುಂದೆ ಸುಳ್ಳು ಹೇಳಕ್ ನಿಂತವನಿ ಅಂದ್ರೆ ಅವ್ನ್ ದೊಡ್ಡನಾದಂಗ ಆದಂಗ ನಿನ್ ಬುದ್ಧಿನೇ ಕಲ್ತ್ಕೊಂತ ಇದ್ದಾನೆ. ಅವು ಇವೆಲ್ಲ ಕುಡಿಯದ್ ಪಡಿಯದ್ ಬಿಟ್ಟು ಭಯ ಭಕ್ತಿಯಿಂದ ಬದುಕದ್ ಕಲ್ತ್ಕ ಗಂಡಸು ನೀನು. ಹಾ.
Mummy, I am really sorry. Now I am not interest to clash with you. ಈಗ ನಿನ್ನ ಮೊಮ್ಮಗನ್ ಕರ್ಕೊಂಡು ನೀನು ಸೀದಾ ಸ್ಕೂಲ್ ತಕ ಹೋಗ್ಬಿಡು. ನಾನು, ಗೌಡ್ರು, ನಮ್ಮ ಬೋರಪ್ಪವರು ಸೇರ್ಕೊಂಡ್ಬಿಟ್ಟು ಈ ಸಲ ಗಣೇಶನ ಹಬ್ಬನ ಊರಲ್ಲಿ ಗ್ರ್ಯಾಂಡಾಗಿ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಏನು ಹೇಳ್ರಿ? ಊರು ತುಂಬ ಡೆಡ್ಡೆನಕರ, ಡೆಡ್ಡೆನಕರ, ಡೆಡ್ಡೆನಕರು. ಗಣೇಶನ ಹಬ್ಬ ಜೋರಾಗಿ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ನಾವು ಮನ್ಮಂತಕ್ಕೆ ಹೋಗಿ ಧನ ಸಹಾಯ ಕೇಳ್ತೀವಿ. ನಾವು ಮೂಷಿಕ ವಾಹನ ಏಕದಂತ ವಕ್ರತುಂಡ ಗಣಪತಿ ಹಬ್ಬವನ್ನು ಮಾಡ್ತಿದ್ದೇವೆ, ದಯವಿಟ್ಟು ಧನ ಸಹಾಯ ಮಾಡಿ ಅಂತ ಮನಮಂತಕ್ಕೂ ಹೋಗಿ ಚಂದ ಎತ್ತಿ ಚಂದವಾಗಿ ನಾವು ಗಣಪತಿ ಹಬ್ಬ ಮಾಡ್ತೀವಿ. ಯಮ್ಮ, ಒಂದು ಕೆಲಸ ಮಾಡೀಗ, ನನ್ನ ಮಗನ ಕರ್ಕೊಂಡು ಸ್ಕೂಲ್ ಹತ್ರ ಬಿಟ್ಟು ಬಂದ್ಬಿಡು. ಮಳೆ ಬತ್ತೈತೆ ತಿರ್ಗ. ಆಮೇಲೆ ನನ್ನ ಮಗ ಇನ್ನೊಂದು ಸುಳ್ಳು ಹೇಳ್ಬಿಡ್ತಾನೆ, ಏ ಜೋರಾಗಿ ಮಳೆ ಬಂದ್ಬಿಡ್ತು, ಮಾಡ ಮಾಡನೆ ಕೆಳಕ್ಕೆ ಬಿತ್ತು, ನಾನು ಹೋಗಕ್ಕೆ ಆಗಲಿಲ್ಲ ಸ್ಕೂಲ್ಗೆ ಅಂತಾನ ಸುಳ್ಳು ಹೇಳ್ಬಿಡ್ತಾನೆ. ಅದಕ್ಕೆ ಅದನ್ನು ಸ್ಕೂಲ್ ತಕ ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಡು. ನಾವು ಒಂಚೂರು ಕೆಲಸ ಐತೆ, ಹೊರಟು ಬಿಡ್ತೀವಿ. ನಡೀರಿ ಗೌಡ್ರೆ, ನಮ್ಗೆ ಹೊತ್ತಾಕಾಯ್ತು, ಹೋಗೋಣ.
ನೋಡಿದ್ರೆ ಈಗ ಇಂಥ ಅಪ್ಪಗಳಿದ್ದು ಬಿಟ್ರೆ ಮಕ್ಕಳು ಉದ್ಧಾರ ಆದಂಗೆನ. ಹಾ, ಮನೆ ಬಾಗಿಲು ಮಠ ಏನನ ಹಾಳಾಗಿ ಹೋಗಿಬಿಡ್ಲಿ, ಇವ್ರಿಗೆ ಇವ್ರು ಸೀರೆ ಸಂತೋಷವೇ ಖುಷಿ ಇವ್ರಿಗೆ. ಹಾ, ನೋಡು, ಮಗ ಸ್ಕೂಲ್ಗೆ ಹೋಗಿಲ್ಲ, ಒದ್ದು ಬುದ್ಧಿಯ ಸ್ಕೂಲಿಗೆ ಕಳ್ಸೋ ಅಂತ ಅಂದ್ರೆ ಈಗ ಗಣಪತಿ ದುಡ್ಡು ಎತ್ತುತ್ತೀನಿ ಅಂತ ಹೋಗ್ಯವನಿ. ಈಗ ಇಂಥ ಗಂಡಸರು ನಿಮ್ಮೂರಾಗೂ ಒಯ್ದಾರೆ. ಅಬ್ಬಾ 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 ಅಬ್ಬಾ. ಗಣಪತಿ ಹಬ್ಬ ಮಾಡ್ರಿ, ನಾವು ಬೇಡ ಅಂಬಲ್ಲ. ಏನ್ ಮನೆ ಮಠ ಬಿಟ್ಟೆ ಬದುಕು ಮಾಡ್ಕೊಂಡ್ ಕುಮ್ಮದ್ ಗಂಡಸರು. ಹೊರತಾಸ್ಕೆ. ಅಜ್ಜಿ, ಇವತ್ತು ಒಂದಿನ ಸ್ಕೂಲಿಗೆ ರಜಾ ಹಾಕನೇನಜ್ಜಿ? ಪರ್ಕೆ ಪರ್ಕೆ ದಿಂಡು ಮುರಿತವೆ.